ಒಂದಂತೂ ನಾನು ಧೈರ್ಯವಾಗಿ ಹೇಳ್ಬೋದು, ಈ ಸಿನಿಮಾ ಒಂದು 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 ಪ್ರೌಡ್ ಫೀಲಿಂಗ್ ಅಂತೂ ಕೊಟ್ಟೆ ಕೊಡುತ್ತೆ. ಯಾರೇ ಸಿನಿಮಾ ನೋಡ್ಕೊಂಡು ಆಚೆ ಬರ್ಬೇಕಾದ್ರೆ ಕನ್ನಡದಲ್ಲಿ ಈ ಥರದೊಂದು ಸಿನಿಮಾ, ಈ ಥರದೊಂದು ಪ್ರಯತ್ನ, ಈ ಥರದೊಬ್ಬ ಸ್ಟಾರ್ ಪ್ರಯತ್ನ ಪಟ್ಟಿದ್ದಾರೆ ಇದನ್ನು ಅನ್ನೋದೇ ಒಂದು ಆ, ಈ ಸಿನಿಮಾದ ಹೈಲೈಟ್ ಆಗುತ್ತೆ. ಯಾಕಂತಂದರೆ ಶ್ರುತಿ ಮೇಡಮ್ ಆವಾಗಲೇ ಹೇಳಿದ್ರು, ಸಾರ್ ದರ್ಶನ್ ಸರ್ ಫೈಟ್ಸು ಇನ್ನೊಂದು ಅಂತ. ನಾನು ಯಾಕಂದರೆ ನಾನು ಹೇಳ್ತಾ ಇರ್ತೀನಿ ಆ, ದರ್ಶನ್ ಸರ್ ಯಾವಾಗಲೂ, ಬಸ್ ನೀವು ಒಂದು ಐವತ್ತೈದು ಸಿನಿಮಾ ಅಂತ ಲೆಕ್ಕ ಹಾಕಿ ಒಂದೊಂದು ಸಿನಿಮಾದಲ್ಲಿ ನಾಲ್ಕು ನಾಲ್ಕು ಫೈಟ್ ಅಂತ ಹಾಕಿದ್ರು ನೀವು ಯಾವುದೋ ಫೈಟ್ ಮಾಸ್ಟರ್ಗಿಂತ ಜಾಸ್ತಿ ಫೈಟ್ಸ್ ನೀವೇ ಮಾಡಿರ್ತೀರ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಒಂದು ಒಂದು ಫೈಟ್ ನಡೀತಾ ಇರ್ಬೇಕಾದ್ರೆ ಅಷ್ಟೇ, ಆ, ನಾನೆಲ್ಲೋ ಕೇಳಿದ್ದೆ ತಮಿಳಲ್ಲಿ, ಆ, ತಮಿಳ್ ವಿಜಯ್ ಸರ್ ಡ್ಯಾನ್ಸ್ ನಡಿಬೇಕಾದ್ರೆ ಅವರು ರಿಹರ್ಸಲ್ಲೇ ಮಾಡಲ್ವಂತೆ, ಹಿಂಗೆ ನೋಡ್ತಾ ಕೂತಿರ್ತಾರೆ, ಸರಿ ಓಕೆ ಟೇಕ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಸರ್ ರೀ ಮಾನಿಟ್ರು ಹಂಗೇನಿಲ್ಲ ಬಂದು ಟೇಕ್ ಮಾಡ್ಬಿಡ್ತಾರೆ ಅಂತ ಕೇಳಿದ್ದೆ. ಸೇಮ್ ನಾನು ದರ್ಶನ್ ಸರಲ್ಲಿ ನೋಡಿರೋದು ಫೈಟ್ ನಡಿಬೇಕಾದ್ರೆ ಹಿಂಗೆ ಕೂತಿರ್ತಾರೆ, ಅಲ್ಲಿ ಅಲ್ಲೊಂದಷ್ಟು ಕ್ರೈನು ಗೀನು ಡಿಸ್ಟರ್ಬೆನ್ಸು ಅದು ಏನಾರು ಇರಲಿ, ಯಾರೋ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರೋ ಬಂದು ಅಥವಾ ಫೈಟರ್ ಕಡೆ ಯಾರೋ ಬಂದು ಸರ್ ರೆಡಿ ಸರ್ ಅಂತಂದರೆ ಹಾಂ ಟೇಕ್ ಮಾಡೋಣ ಟೇಕ್ ಮಾಡೋಣ ಅಂತ. ನಾನು ಬಸ್ ಒಂದು ನೋಡಿ ನೀನು ಬಾ ಮಗನೇ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರೆ ಅವರೇ ಒಂದು ನೈಂಟಿ ಪರ್ಸೆಂಟ್ ಒಂದು ಮಾಡಿರ್ತಾರೆ, ಇವ್ರು ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಮಾಡಿಬಿಟ್ಟು ಅದು ಬರ್ತಾರೆ. ಅಷ್ಟು ಪರ್ಫೆಕ್ಟ್ ಸ್ಟಂಟ್ಸ್ ಮಾಡ್ಬೇಕಾರೆ. ಈ ಸಿನಿಮಾಗೆ ರಾಮ್ ಲಕ್ಷ್ಮಣ್ ಅವರು ಅದ್ಭುತವಾದ ಸೀಕ್ವೆನ್ಸಸ್ ಕೊರಿಯೋಗ್ರಾಫ್ ಮಾಡಿದ್ದಾರೆ ಆ್ಯಂಡ್ ವಿನೋದ್ ಅವರು ಮಾಡಿದ್ದಾರೆ. ಸೊ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಹೆಂಗಾಗೋಯ್ತು ಅಂತಂದರೆ ರಾಮ್ ಲಕ್ಷ್ಮಣ್ ಮಾಸ್ಟ್ರು ಅವ್ರು ಅಸಿಸ್ಟೆಂಟ್ ಏನೋ ಹಿಂಗೆ ಹಿಂಗೆ ಸರಿ ಮಾಡ್ತಾರಲ್ಲ, ನಾನು ಇನ್ನ ಸರ್ ಸರಿ ಆಗ್ತಿಲ್ಲ ಅಂದ್ರೆ, ಇಲ್ಲ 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 ಆ, ದರ್ಶನ್ ಸರ್ ಚೇಸರು ದರ್ಶನ್ ಸರ್ ಮಾಡ್ಬಿಡ್ತಾರೆ ಅಂತಾನೆ ಅವರು ಆ ರೇಂಜಿಗೆ. ಅಂದರೆ ಅವ್ರು ಅಷ್ಟು ಅಲ್ಲಿ ತೆಲುಗು ತಮಿಳ್ ಹಿಂದಿಲೆಲ್ಲ ಮಾಡಿದಂಥ ದೊಡ್ಡ ಮಾಸ್ಟರ್ ಅವರು. ಸೊ ಹೆಂಗೆ ಅಂತಂದ್ರೆ ಅವರೇ ಒಂದು ಚಿಕ್ಕ ಡೌಟಲ್ಲಿದ್ರು ಆ ದರ್ಶನ್ ಸರ್ ಬಂದರೆ ಮಾಡ್ಬಿಡ್ತಾರೆ ಬಿಡಿ ಅಂತಾನೆ ಕರ್ಕೊಂಬಂದು ಸರ್ ಸರ್ ಅಂತಾನೆ ಹಂಗೆ ಹಂಗಾಗಿರೋದು. ಸೊ ಈ ಸಿನಿಮಾದಲ್ಲಿ ಇರುವಂಥ ಆ್ಯಕ್ಷನ್ಸ್ ಆಗಿರ್ಬೋದು ಅಥವಾ ಎಲ್ಲನೂ ಅಷ್ಟು ಈಸಿ ಆಗಿದ್ರೆ, ಈ ಸಿನಿಮಾದ ಇನ್ನೊಂದು ಸ್ಟ್ರೆಂತು ಎಮೋಷನ್ಸು. ಅಷ್ಟು ಅದ್ಭುತವಾಗಿ ದರ್ಶನ್ ಸರ್ ಜೊತೆ ಅಷ್ಟು ಜನ ಆ್ಯಕ್ಟರ್ಸ್ ಇಲ್ಲಿರೋರು ಯಾರು ನೋಡಿಲ್ದಿರೋ ಸಕ್ಸಸ್ ಅಲ್ಲ, ನಾವುಗಳು ಹೊಸಬ್ರು, ನಮಗೆ ಸಕ್ಸಸ್ಸು ಅಥವಾ ಇನ್ನೊಂದೇನೋ ಇದು ಹೊಸ ಪ್ರಪಂಚ. ಆ, ಅದು ಅವಿ ಸರ್ ಆಗಿರ್ಬೋದು, ಕುಮಾರ್ ಗೋವಿಂದ್ ಸರ್ ಆಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು, ಇವರು ಪದ್ಮಾವಸಂತಿ ಮೇಡಮು, ಬಿರಾದರ್ ಸರು, ಇವರೆಲ್ಲ ನೋಡಿಲ್ದೇ ಇರೋ ಸಕ್ಸಸ್ ಅಲ್ಲ, including Darshan sir, Rockline sir. But ಅವ್ರುಗಳೇ ಅದ್ರ ಬಗ್ಗೆ ಹೇಳ್ತಾರೆ, ಅವ್ರುಗಳೇ ಅದು ಅದು ಖುಷಿ ಕೊಡ್ತಾ ಇದೆ ಅಂತಂದರೆ it is only because of the script. ಆ ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿ ಬಂದಿದ್ದಕ್ಕೇನೆ ಅವರೆಲ್ಲರಿಗೂ ಅದು ಅದು ಮಾತಾಡಿಸ್ತಾ ಇದೆ. ಸೊ ನಮ್ಗೆ ನಮ್ಗೆ ಒಂದೇ ಒಂದು ಕಾನ್ಫಿಡೆನ್ಸ್ ಏನು, ಈ ಸಿನಿಮಾ ತರ್ಟಿ ಡೇಸ್ ಒಳಗಡೆ ರಿಲೀಸ್ ಆಗ್ತಾ ಇದೆಯೋ, ಬೇರೆ ಫಿಲ್ಮ್ಸ್ ಬರ್ತಾ ಇದೆಯೋ ಬರ್ತಾ ಇಲ್ವೋ, ಅದು ಯಾವುದು ನನ್ನ ನನ್ನ ತಲೆಲಂತೂ ಇಲ್ಲ. ನಾನು ರಾಕ್ಲೈನ್ ಸರ್ ಕೇಳಿದಾಗ ಅವ್ರು ಹೇಳಿದ ಒಂದೇ, ಅಮ್ಮ ಈ ವರ್ಷ ಎಂಡಲ್ಲಿ ಕನ್ನಡದ ಒಂದು ಒಳ್ಳೆ ಸಿನಿಮಾ ದೊಡ್ಡ ಹಿಟ್ಟಾಗತ್ತಮ್ಮ, ಅದು ಆಗಬೇಕು ನಮಗೆ, ನೀನು ತಲೆ ಕೆಡ್ಸ್ಕೋಬೇಡ ಅದನ್ನೆಲ್ಲ, ಈ ಸಿನಿಮಾ ನೀನು ಇಪ್ಪತ್ತೊಂಬತ್ತಕ್ಕೆ ನಾವು ರಿಲೀಸ್ ಮಾಡೋಣ, ನಾನೆಲ್ಲ ಸಪೋರ್ಟ್ ನೀನು ನಿಂತ್ಕೋತೀನಿ ಅಂತಂದರು. ಸೊ ಅದಕ್ಕಾಗಿ ಆ ಡೇಟಿಗೆ ಬರ್ತಿದ್ವಿ. ವರ್ಷದ ವರ್ಷದ ಎಂಡಿಗೆ ಒಂದು ಕನ್ನಡದಲ್ಲಿ ಒಂದು ಒಂದು ಪ್ರೌಡ್ ಫೀಲಿಂಗ್ ಕೊಡಬೇಕು, ಮತ್ತೆ ಆ, ಈ ವರ್ಷ ನಮ್ಗೆ ಅನ್ಕೊಂಡಂಗೆ ಆಗಿಲ್ಲ ಅಂತಂದ್ರೂ ಕನ್ನಡ ಇಂಡಸ್ಟ್ರಿ ಮತ್ತೆ ಟಾಕಿಗೆ ಬರಬೇಕು ಅನ್ನೋ ಥರದ್ದು ಒಂದು ಕಾಂಟೆಂಟ್ ಮಾಡಿದ್ದೀವಿ ಅನ್ನೋ ನಮಗೆ ನಂಬಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಡಿಸೆಂಬರ್ ಟ್ವೆಂಟಿ ನೈನ್ತ್ಗೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಆ್ಯಂಡ್ ಟ್ರೈಲರ್ ರಿಲೀಸ್ ಆದಮೇಲೆ ನಾನು ಸಿನಿಮಾ ಬಗ್ಗೆ ಇನ್ನೊಂದು ಚೂರು ನಾನು ಶೇರ್ ಮಾಡ್ಕೋಬೋದು. ಆ್ಯಂಡ್ ಒನ್ಸ್ ಅಗೇನ್ ನಾನು ಈ ವೇದಿಕೆಯಲ್ಲರೂ ಎಲ್ಲರಿಗೂ thanks ಹೇಳ್ತೀನಿ. ಆ್ಯಂಡ್ ನನ್ನ ಸ್ಟ್ರೆಂತ್ ಆಗಿರುವಂಥ ದರ್ಶನ್ ಸರ್ ನನ್ನ ಸ್ಪೆಷಲ್ thanks ನಾನು ಯಾವಾಗಲೂ ಹೇಳ್ತೀನಿ. Thank you once again, thank you.
ಧನ್ಯವಾದಗಳು ಸರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.